ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಸ್ಟ್ರಾಲಜಿ ಮಾತಾಡೋದು. ನಿಮ್ಗೆ ತಿಳಿದ್ರ ಹಂಗೆ ನಂದು ಇನ್ನೊಂದು ಚಾನಲ್ ಐತಿ, ವಾಣಿ ಜ್ಯೋತಿಷ್ಯಾಲಯ ಅಂತ. ಹಾಗೂ ಇದು ಹೊಸ ಚಾನಲ್ ನಮ್ಮದು, ಯೂಟ್ಯೂಬ್ ಚಾನಲು, ನಿಜ ಮುಕ್ತಿ ನಿಶ್ಚಲ ಸ್ಥಿತಿ ಅಂತ. ಇದರಲ್ಲಿ ಆತ್ಮಸ್ವರೂಪ, ಆತ್ಮಜ್ಞಾನ, ಜಾಗತಿಕ ವಿದ್ಯಮಾನಗಳಲ್ಲಿ ಆಗುತ್ತಿರುವ ಬದಲಾವಣೆಗಳು ಹಾಗೂ ಪ್ರಪಂಚಕ್ಕೂ ಮತ್ತು ಆತ್ಮಕ್ಕೂ ಏನು ಸಂಬಂಧ ಇದೆ, ಇನ್ನು ಅನೇಕ ಅನೇಕ ವಿಷಯಗಳ ಬಗ್ಗೆ ಈ ಚಾನಲ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಧ್ಯಾತ್ಮಿಕ ಮತ್ತು ಧಾರ್ಮಿಕವಾಗಿ ತುಂಬ ಹಲವಾರು ವಿಷಯಗಳನ್ನ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾ ಇರ್ತೇನೆ. ಹಾಗೂ ಇವತ್ತು ಗುರುಪೂರ್ಣಿಮೆ, ಗುರುಪೂರ್ಣಿಮೆಯ ಪ್ರಯುಕ್ತ ಗುರುವಿನ ನಮನಗಳ, ಗುರುವಿನ ವಂದನೆಗಳು ಮಾಡ್ತಾ ಇದ್ದೇನೆ. ಹಾಗೂ ಈ ವಿಡಿಯೋನ ನಾನು ಗುರುವಿಗೆ ಅರ್ಪಿಸ್ತಾ ಇದ್ದೇನೆ. ಹಾಗೂ ನನ್ನ ಎಲ್ಲ ಗುರುಗಳಿಗೂ, ನಾನು ಏನೇ ಯಾರ ಹತ್ರ ಕಲ್ತಿದ್ರು ಎಲ್ಲರೂ ನನ್ನ ಗುರುಗಳಾಗಿರ್ತಾರೆ. ಆ ಎಂಥ ಎಲ್ಲ ಗುರುಗಳಿಗೂ ನಾನು ಅಂತಹ ಎಲ್ಲ ಗುರುಗಳಿಗೂ ನಾನು ಅನಂತ ಅನಂತ ಕೋಟಿ ಕೋಟಿ ವಂದನೆ ಮಾಡ್ತಾ ಇರ್ತೇನೆ. ಹಾಗೂ ಗುರು ಪದಾರ್ಥ ಏನಪ್ಪ ಅಂತಂದ್ರೆ, ಗು ಅಂದ್ರೆ ಗೂಢ, ಅಂದ್ರೆ ಕತ್ತಲು, ರ ಅಂದ್ರೆ ಹರಿ, ಅಂದ್ರೆ ಕತ್ತಲೆಯನ್ನು ಹರಿದು ಬೆಳಕಿನ ಕಡೆಗೆ ಕರ್ಕೊಂಬರೋನು ಗುರು ಆಗಿರ್ತಾನ. ನಮ್ಮ ಅಜ್ಞಾನವನ್ನು ಅರಿದು ಸುಜ್ಞಾನದ ಬೆಳಕಿಗೆ ಕರ್ಕೊಂಬರೋವ ನಮ್ಗೆ ಗುರು ಆಗಿರ್ತಾನ. ಅವ ಮಹಾನ್ ಜಗತ್ತಿನ ಪ್ರಮುಖ ವ್ಯಕ್ತಿ ಗುರು. ಯಾಕಂದ್ರೆ ಈಗ ಹೇಳ್ತಾರೆ ಒಂದು ಶ್ಲೋಕ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಂದ್ರ ಗುರು ಬ್ರಹ್ಮ ವಿಷ್ಣು ಮಹೇಶ್ವರಕ್ಕಿಂತ ದೊಡ್ಡವನಾಗಿರ್ತಾನ. ಹರ ಮುನಿದರು ಗುರು ಕಾಯುವನು ಅಂತ ಹೇಳ್ತಾರ, ಗೊತ್ತಿರ್ಬೇಕಲ್ಲ ನಿಮ್ಗೆಲ್ಲರಿಗೂ. ಹರ ಮುನಿದರು ಗುರು ಕಾಯುವನು. ಒಂದು ವೇಳೆ ಏನಾದರೂ ಭಗವಂತನ ಮೇಲೆ ಸಿಟ್ಟು ಮಕ್ಕೋಬೋದು, ಆ ಪರಮಾತ್ಮ ಪರಮೇಶ್ವರ ಈಶ್ವರನ ಮೇಲೆ ಸಿಟ್ಟು ಮಕ್ಕೋಬೋದಾರ, ಗುರು ಯಾವತ್ತೂ ನಮ್ಮ ಮೇಲೆ ಸಿಟ್ಟು ಮಕ್ಕೋಲ್ಲ. ನಾವೇನು ತಪ್ಪು ಮಾಡ್ರು ಪರಮಾತ್ಮ ಶಿಕ್ಷೆ ಕೊಡ್ತಾನ, ಆದ್ರೆ ಗುರು ಹಂಗಲ್ಲ. ನಮ್ಮನ್ನ ಅಜ್ಞಾನದಿಂದ ಸುಜ್ಞಾನ ಕರ್ಕೊಂಡ್ಬರ್ತಾನ. ಅದು ತಪ್ಪಪ್ಪ, ಇದು ಸರಿ ಅಂತ ತಿಳಿಸಿ ಹೇಳೋ ಪ್ರಯತ್ನ ಮಾಡೋನು ಗುರು ಆಗಿರ್ತಾನ. ಅದಕ್ಕೆ ನಾವು ಗುರುನ ಬ್ರಹ್ಮ ವಿಷ್ಣು ಮಹೇಶ್ವರ ಹೋಲಿಸ್ತೀವಿ. ಗುರು ಪರಬ್ರಹ್ಮನಾಗಿರ್ತಾನ, ಪರಮ ಚೈತನ್ಯ ನೀಡುವನು ಗುರು ಆಗಿರ್ತಾನ. ನಮಗೆ ಪರಮಜ್ಞಾನ, ಪರಮಜ್ಞಾನ ಅಂದ್ರೆ ಗೊತ್ತಿರ್ಬೇಕಲ್ಲ, ಇಹ ಜ್ಞಾನ ಪರಜ್ಞಾನ ಅಂತಾಳೆ. ಅದರಲ್ಲಿ ಪರಮಜ್ಞಾನ ನೀಡುವನು ಗುರು ಆಗಿರ್ತಾನ. ಅಂತ ಗುರುವಿಗೆ ನಾವು ಅನಂತ ಅನಂತ ಕೋಟಿ ಕೋಟಿ ವಂದನೆ ಸಲ್ಲಿಸ್ತಾ ಇರಬೇಕು. ಯಾವಾಗಿದ್ರು ನಾವು ಗುರುವಿನ ಗುಲಾಮನಾಗಿರಬೇಕು, ಗುರು ಗುಲಾಮನಾಗಿರಬೇಕು. ಹೇಳ್ತಾರಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾರ. ಗುರುವಿನ ಗುಲಾಮನಾಗೋದು ಮುಕುತಿ ದೊರೆಯುವುದಿಲ್ಲ. ನಾವು ಯಾವಾಗ ಗುರುವಿಗೆ ಗುಲಾಮನಾಗ್ತೀವಿ ಅಂದ್ರೆ, ಗುಲಾಮ ಅಂತಂದ್ರೆ ಕೀಳಂತಲ್ಲ, ಗುರು ಹೇಳುವಂಥ ಪ್ರತಿಯೊಂದು ವಿಷಯನ ಕೇಳ್ತಾ ಇರಬೇಕು. ಗುರು ತೋರ್ಸೋ ಹಾದಿಯಲ್ಲಿ ನಡೀತಾ ಇರಬೇಕು ನಾವು. ಅದರಲ್ಲಿ ನಡೆಯೋದ್ರಿಂದ ನಮ್ಗೆ ಮುಕ್ತಿ ಆಗ್ತದ. ಈ ನಿಜ ಮುಕ್ತಿ ನಿಶ್ಚಯ ಸ್ಥಿತಿಯ ಈ ಚಾನಲ್ ಉದ್ದೇಶ ಅದಾಗ್ಯದ. ನಿಜ ಮುಕ್ತಿ ನಿಶ್ಚಯ, ಯಾವುದು ನಿಜ, ಯಾವುದು ಸುಳ್ಳು, ಯಾವುದು ಸುಳ್ಳು, ಯಾವುದು ನಿಜ, ಅದನ್ನು ತಿಳಿಸುವ ಪ್ರಯತ್ನನ ಈ ಚಾನಲ್ ಮಾಡ್ತಾ ಇರ್ತೇವೆ. ಹಾಗೂ ಈ ಗುರು ಪೂರ್ಣಿಮೆ ಪ್ರಯುಕ್ತ ನಾನು ಗುರುವಿಗೆ ಅನಂತ ಅನಂತ ಕೋಟಿ ಕೋಟಿ ವಂದನೆ ಮಾಡ್ತಾ ಇರ್ತೇನೆ. ಗುರುವಿನ ಸ್ವರೂಪನ ತಿಳ್ಕೊಕ್ ಆಗೋದಿಲ್ಲ. ಹೆಂಗಂದ್ರ ಗುರು ಯಾವ ರೀತಿ ಅದಾನಪ್ಪ ಅಂದ್ರ, ಒಂದು ಶ್ಲೋಕ ಹೇಳ್ತೇನೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಹೆಂಗಂದ್ರ ಗುರು ಓಂಕಾರನಾಗ್ಯಾನ, ಚೈತನ್ಯನಾಗಿದ್ದಾನ. ಆ ಚೈತನ್ಯ ಹೆಂಗೆ ಶಾಶ್ವತವಾಗಿರ್ತಲ್ಲ, ಹಂಗೆ ಗುರು ಶಾಶ್ವತನಾಗಿದ್ದಾನ. ಆ ಶಾಶ್ವತವಾದಂಥ ಚೈತನ್ಯ ಶಾಂತವಾಗಿರ್ತವಾಗಿದ್ದರು, ಹಂಗೆ ಶಾಂತನಾಗಿದ್ದಾನ ಗುರು. ವ್ಯೋಮಾತೀತನಾಗಿದ್ದಾನ, ಬ್ರಹ್ಮಾಂಡದ ಅಗಲ ಅದಾನ. ನಿರಂಜನನಾಗಿದ್ದಾನ ಗುರು. ಹೆಂಗಂದ್ರ ಗುರು ಯಾವ ರೀತಿ ನಿರಂಜನಪ್ಪ ಅಂದ್ರ, ನಮ್ಗೆ ಪ್ರತಿ ಕ್ಷಣನೂ ಪ್ರತಿ ನಿಮಿಷನೂ ಜ್ಞಾನದ ಬೆಳಕನ್ನ ಕೊಡ್ತಾ ಇರ್ತಾನ. ಹೆಂಗೆ ನಿರಂಜನ ದೀಪ ಅಂತ ಗೊತ್ತಿರ್ಬೇಕು. ನಿರಂಜನ ದೀಪ ಅಂದ್ರೆ ನಿಮ್ಗೆ ಆ ದೀಪ ಯಾವತ್ತು ನಂದುವುದಿಲ್ಲ, ಅದು ಯಾವಾಗಿದ್ರೂ ಬೆಳಕು ಕೊಡ್ತಾ ಇರ್ತದ. ಆ ಥರ ನಿರಂಜನ ದೀಪ ಪ್ರತಿದಿನ ಬೆಳಗ್ತಾನ ಇರ್ತದ ಅದು. ನಿರಂಜನ ಅಂದ್ರೆ ಸೂರ್ಯ ನಿರಂಜನ ಅಂತಾರೆ, ಯಾಕೆ ಸೂರ್ಯ ಬೆಳಗ್ತಾ ಇರ್ತಾನ ಯಾವಾಗಿದ್ರೂ, ಸೂರ್ಯ ಕತ್ಲೆ ಮಾಡೋದಿಲ್ಲ. ನಮ್ಮ ಭೂಮಿ ತಿರುಗುವುದೇ ನಮ್ಮ ಕತ್ಲೆ ಆಗಬಹುದು ಹೊರತು ಸೂರ್ಯ ಕತ್ತಲೆಯಲ್ಲಿ ಇಲ್ಲ, ಸೂರ್ಯ ಮುಳುಗುವುದಿಲ್ಲ, ನಾವು ಮುಳುಗ್ತೇವೆ. ಭೂಮಿ ತಿರುಗುವ ಕಾರಣದಿಂದ ನಮಗೆ ಕತ್ತಲೆ ಆಗತ್ತೆ ವಿನಃ ಸೂರ್ಯನಿಂದ ಕತ್ತಲೆ ಆಗುವುದಿಲ್ಲ. ಆ ರೀತಿ ಸೂರ್ಯನ ಪ್ರಕಾಶ ರೀತಿ ಗುರು ಇರ್ತಾನ, ಆ ರೀತಿ ನಿರಂಜನ ಆಗಿರ್ತಾನ, ನಾದ ಬಿಂದು ಕಲಾತೀತನಾಗಿರ್ತಾನ. ಶಬ್ದ, ಧ್ವನಿ, ಬ್ರಹ್ಮಾಂಡದ ಓಂಕಾರ ಇದೇನಿದೆಲ್ಲ ಇದೆಲ್ಲವೂ ಗುರು ಆಗಿದ್ದಾನ. ಅವ ಅಲ್ಲಿ ತೀತನಾಗಿದ್ದಾನ ಅಥವಾ ಒಳಗದಾನ, ಅವ ಎಲ್ಲದ್ರ ಒಳಗೂ ಅದಾನ. ಈ ನಾನು ಮಾತಾಡ್ತಾ ಇದ್ದೇನೆ ಅಂದ್ರೆ ನನ್ನ ಧ್ವನಿ ಒಳಗದಾನ, ನನ್ನ ಶಬ್ದದ ಒಳಗದಾನ, ನನ್ನ ಪದದ ಒಳಗದಾನ, ನಾನು ಮಾತಾಡೋ ಕಾರಣ ಅವನಾಗಿದ್ದಾನ. ನಾನು ಮಾತಾಡೋದಕ್ಕೆ ಗುರುನ ಕಾರಣ ಆಗಿದ್ದಾನ, ನಾನು ಬರೀ ಕಾರ್ಯನಾಗಿದ್ದೇನೆ. ಗುರು ಕಾರಣ ಆಗಿದ್ದಾನ, ನಾನು ಕಾರ್ಯನಾಗಿದ್ದೇನೆ. ಅವನು ಹೇಳ್ತಾ ಇದ್ದಾನೆ, ನಾನು ಮಾತಾಡ್ತಾ ಇದ್ದೇನೆ ಅಷ್ಟೆ. ಇದು ನಾನು ಮಾತಾಡ್ತಿರೋ ವಿಷಯ ಅಲ್ಲ, ಗುರು ಮಾತಾಡ್ತಾ ಇರುವಂಥ ವಿಷಯ. ಆ ರೀತಿ ಗುರುವನ್ನು ನಾವು ಅಳ್ಯಾಕ ಆಗುವುದಿಲ್ಲ. ಗುರು ಬ್ರಹ್ಮ ಅಷ್ಟು ಅಗಲದಾನ, ಸಾಗರದಷ್ಟು ಆಳದಾನ. ಅದಕ್ಕೆ ಅಂಥ ಗುರುವಿಗೆ ನಾವು ತನು ಮನ ಧನದಿಂದ ನಮಿಸ್ತಾ ಇರಬೇಕು. ತಸ್ಮೈ ಶ್ರೀ ಗುರವೇ ನಮಃ. ಆ ಗುರುವಿಗೆ ನಾವು ಯಾವಾಗಿದ್ರೂ ನಾವು ಚಿರಋಣಿಯಾಗಿರಬೇಕು, ಸ್ಮರಣಾರ್ಥ ಆಗಿರಬೇಕು. ಗುರುವಿನ ಯಾವಾಗಿದ್ರೂ ಭಕ್ತಿ ಭಾವದಿಂದ ತಿಳ್ಕೊಂಡಿರ್ಬೇಕು. ಅಂಥ ಗುರುವಿನ ಜೊತೆ ನಾವು ಇರುವುದು ನಮ್ಮದು ಸುಜ್ಞಾನ, ಅಜ್ಞಾನ ಕಳೆದು ಸುಜ್ಞಾನ ಕರ್ಕೊಂಡು ಹೋಗೋ ಗುರು ಆಗಿರ್ತಾನ. ಇದು ಗುರುವಿನ ಸ್ವರೂಪ ಅಂತ ಹೇಳ್ತಾ ಇಲ್ಲ, ಆದರೆ ಗುರು ನಿಲುಕದವನು, ಗುರು ನಿಲುಕದವನು, ಕಾಣದವನು, ತಿಳಿಯದವನು, ನಮ್ಮನ್ನ ಅಜ್ಞಾನ ಸುಜ್ಞಾನಕ್ಕೆ ಕರ್ಕೊಂಡು ಹೋಗೋದು. ಯಾಕಂದ್ರೆ ಗುರು ಸ್ವರೂಪ ಪ್ರತಿಯೊಂದು ವಸ್ತು ನಮ್ಮ ಗುರುನಾಗಿದೆ ಇಲ್ಲಿ. ಆ ಕಾಣುವ ಅಥವಾ ನಡೆದಾಡುವ ಮನುಷ್ಯ ಮಾತ್ರ ಅಲ್ಲ, ನಮಗೆ ಒಂದು ಯಾವ್ದಾದ್ರು ವಸ್ತುವಿನ ಬಗ್ಗೆ ನಾವು ಏನಾದ್ರು ತಿಳ್ಕೊಂಡ್ರು ಆ ವಸ್ತುವಿನ ಕಾರಣದಿಂದ ನಾವು ಏನೋ ಒಂದು ವಿಷಯ ತಿಳ್ಕೊಂಡಿರ್ತಪ್ಪ ಅಂದ್ರೆ ಅದು ಗುರುನಾಗಿರ್ತತ. ಆ ವಸ್ತುನು ನಮಗೆ ಗುರುನಾಗ್ತತ, ಆ ವಸ್ತು ನಮಗೆ ಗುರುನಾಗ್ತದ, ಬೇರೆ ಏನಾಗುವುದಿಲ್ಲ. ಎಲ್ಲವೂ ಗುರು, ಎಲ್ಲ ಕಾರಣನೂ ಗುರುನಾಗಿರ್ತಾನೆ. ನಾವು ಕಾರ್ಯರಾಗಿರ್ತೇವೆ ಅಷ್ಟೆ. ಗುರುವಿನ ಕಾರಣದಿಂದ ನಾವು ಕಾರ್ಯರಾಗಿರ್ತೇವೆ ಅಷ್ಟೆ. ಆ ರೀತಿ ಗುರು ತಿಳಿಯಕ್ಕೆ ಆಗದಂಥ. ಅದಕ್ಕೆ ನಮ್ಮ ದೊಡ್ಡವರು ಹೇಳಿದರು, ಗುರು ವಚನ ಉಪದೇಶವನ್ನಾಲಿಸಿದೊಡನೆ ಮೋಕ್ಷ. ಗುರುವಿನ ವಚನ ಆಲಿಸಿದ್ರೆ ಮುಗಿದೋಯ್ತು. ಗುರುವಿನ ವಚನ ಆಲಿಸಿದ್ರೆ ನಮ್ಗೆ ಮೋಕ್ಷ ಆಗ್ತದ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ. ಗುರುವಿನ ಗುಲಾಮರ ಸಾಕು, ಮುಕ್ತಿ ದೊರೆತು ಬಿಡುತ್ತೆ ನಮ್ಗೆ. ನಾವು ಬೇರೆ ಏನು ಹುಡುಕೋ ಅವಶ್ಯಕತೆ ಇಲ್ಲ. ಗುರುವಿಗೆ ಶರಣಾದ್ರೆ ಸಾಕು, ಗುರುವಿಗೆ ನಾವು ಶರಣಾದ್ರೆ ಸಾಕು. ನಾನು ಇಲ್ಲ ಅಂತೇಳಿ ಗುರುವಿಗೆ ಶರಣಾದ್ರ ಗುರು ನಮ್ಗೆ ಮುಕ್ತಿ ಮಾಡ್ತಾನ. ಇದು ಗುರುವಿನ ಸ್ವರೂಪ. ಅಷ್ಟು ಸರಳ ಅಲ್ಲ ಗುರುವಿನ ಬಗ್ಗೆ ತಿಳ್ಕೊತೇವೆ ಅಂತಂದ್ರೆ. ಗುರು ದೊಡ್ಡವನು, ಎಲ್ಲರಿಗಿಂತ ದೊಡ್ಡವನು, ಎಲ್ಲರಲ್ಲಿ ದೊಡ್ಡವನು. ನಮ್ಮ ಜೀವನದ ಪ್ರತಿಯೊಂದು ಕ್ಷಣನೂ ಗುರುವಾಗಿರ್ತದ. ನಮ್ಮ ಜೀವನದ ಪ್ರತಿಯೊಂದು ಕ್ಷಣ ನಮ್ಮ ಗುರುನಾಗಿರ್ತದ. ನಾವು ಬರೀ ಕಾರ್ಯ ಅಷ್ಟ, ನಮ್ಮ ಪ್ರತಿಯೊಂದು ಕ್ಷಣನೂ ಗುರುನಾಗಿರ್ತದ. ಪ್ರತಿಯೊಂದು ಕ್ಷಣನೂ, ಪ್ರತಿಯೊಂದು ವಿಷಯನೂ, ಪ್ರತಿಯೊಂದು ವಸ್ತುನು, ಪ್ರತಿಯೊಂದು ವ್ಯಕ್ತಿನೂ ನಮ್ಗೆ ಪ್ರತಿದಿನ ಹೊಸ ಹೊಸದು ಕಲಿಸ್ತಾ ಇರ್ತಾರೆ ಅವಾಗಿದ್ರು. ಅದೆಲ್ಲ ಕಲಿಕೆಯು ಗುರುನ ಆಗಿರ್ತದ. ನಾವು ಕಾರ್ಯನಿಮಿತ್ತ ಕಲಿತಾ ಇರ್ತೇವೆ ಅಷ್ಟ, ಕಲಿಸ್ತಾ ಇರೋರು ಗುರು ಆಗಿರ್ತಾನೆ ಯಾವಾಗಿದ್ರು. ಅಂಥ ಗುರುವಿಗೆ ನಾವು ಯಾವಾಗಿದ್ರು ಚಿರಋಣಿಯಾಗಿರಬೇಕು. ಅನಂತ ಅನಂತ ಕೋಟಿ ಕೋಟಿ ವಂದನೆಗಳಿಂದ ಅವರಿಗೆ ಪ್ರಣಾಮಗಳನ್ನ ಸಲ್ಲಿಸ್ತಾ ಇರಬೇಕು.
ಇದು ಗುರುವಿನ ಸಂಕ್ಷಿಪ್ತವಾದ ಮಾಹಿತಿ ನಾನು ಅಂದ್ಕೊಂಡಿದ್ದೀನಿ. ಗುರುವಿನ ಸ್ವರೂಪ ಅಷ್ಟು ಸರಳವಾಗಿ ತಿಳಿಯುವುದಂಥದ್ದಲ್ಲ. ಗುರುಪೂರ್ಣ ನಿಮಿತ್ತವಾಗಿ ಒಂದು ವಿಷಯ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗೂ ಈ ನಿಜ ಮುಕ್ತಿ ನಿಶ್ಚಲ ಸ್ಥಿತಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರೂ ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಪ್ಪ ಅಂದ್ರೆ ಆತ್ಮಜ್ಞಾನ, ಆತ್ಮಸ್ವರೂಪ ಅವನು ಗೊತ್ತಿಲ್ಲ, ಆತ್ಮ ಅಂದ್ರೆ ಯಾರು ಅನ್ನೋದು ಅಂಥ ವಿಷಯನ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ತಿಳಿಸ್ತಾ ಅಂತಲ್ಲ, ಗುರು ನಂಗೆ ತಿಳಿಸಿದ್ದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಅನ್ನೋದಿಲ್ಲ ಇಲ್ಲಿ, ನಾನು ಬರೀ ಕಾರಣನಾಗಿದ್ದೀನಿ. ಕಾರಣ ಭಗವಂತ ಗುರು ಆಗಿದ್ದಾನೆ. ಅವನ ಅನುಕರಣೆಯಿಂದ, ಅವನ ಪ್ರೇರಣೆಯಿಂದ ನಾನು ಈ ಆತ್ಮಜ್ಞಾನ, ನಿಜ ಮುಕ್ತಿ, ನಿಶ್ಚಲ ಸ್ಥಿತಿ ಅನ್ನುವಂಥ ಈ ಚಾನಲ್ ನಡೆಸ್ತಾ ಇದ್ದೀವಿ. ಇದು ಗುರುವಿನ ಬಗ್ಗೆ ನಾನು ಎರಡು ಮಾತು ಹೇಳಿದ್ದೀನಿ. ಹಾಗೂ ಮತ್ತು ಈ ಗುರುವಿನ ವಿಷಯದಲ್ಲಿ ಮತ್ತೇನಾದರೂ ನಿಮಗೆ ಏನಾದ್ರು ಅನಿಸಿದ್ರೆ ನಂಗೆ ಕಮೆಂಟ್ ಮಾಡ್ಬೋದು. ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ತೇನೆ. ಹಾಗೂ ಧನ್ಯವಾದಗಳು.